ಬಟ್ ನಾವು ಒಂದೇ ಸರಿ ಇನ್ನೂ ನೀಟಾಗಿ ಅರ್ಥ ಆಗ್ತಿಲ್ಲ ಸರ್. ಇನ್ನೂ ಒಂದ್ಸರಿ ಬಂದು ಮಕ್ಕಳ ಜೊತೆ
ಮತ್ತೆ ಒಮ್ಮೆ ಬಂದು ನೋಡ್ತೀರಾ?
ಮತ್ತೊಮ್ಮೆ ಫ್ರೆಂಡ್ಸ್ ಎಲ್ಲರೂ ನಾವು ಮತ್ತೆ ಇನ್ನು ನೋಡ್ಬೇಕಂತ ಪ್ಲಾನ್ ಮಾಡಿದ್ವಿ.
ಹೇಳಿ ಮೇಡಮ್.
ಮೂವಿ ಚೆನ್ನಾಗಿದೆ, ನಮ್ಗೆ ತುಂಬಾ ಇಷ್ಟ ಆಯ್ತು. ಸೊ ಮಕ್ಕಳ ಜೊತೆ ಇನ್ನೂ ಒಂದ್ಸರಿ ಬರ್ಬೇಕು ಅನ್ಕೊಂಡಿದ್ದೆ. ಅಂದ್ರೆ ವೈಲೆಂಟ್ ಕರೆಕ್ಟ್, ಬಟ್ ವೈಲೆಂಟ್ ಇಲ್ಲದೆ ಇರೋ ಕಂಟೆಂಟ್ ನ ನೋಡ್ಬೇಕು. ಆ, ಎಲ್ಲರ ಆಕ್ಟಿಂಗು ಕೂಡ ತುಂಬಾ ಚೆನ್ನಾಗಿದೆ. vinay rajkumar ಸರ್ ಹೊಸ ಪ್ರಯತ್ನ ಇದು. ಸೊ ಇನ್ನು ಮುಂದೆ ಕಂಟಿನ್ಯೂಟಿ ಆಗಿ ಏನ್ ಬರುತ್ತಂತ ನೋಡ್ಬೇಕು. ಅಂದ್ರೆ ಹೆಣ್ಮಕ್ಳಿಗೆ ಈ ಈ- ಈಗ್ಲೂ ಕೂಡ ಈ ಪ್ರ- ಇದು ತುಂಬಾ ಜನ ಆ ತರನೇ ಎಲ್ಲ ಒಂದ್ ಇದ್ ಮಾಡ್ತಿದ್ದಾರೆ. ಸೊ ಹಂಗಾಗಿ ನಮ್ಗೆ ತುಂಬಾ ಇಷ್ಟ ಆಯ್ತು.
ಬದಲಾವಣೆಗಳು ಈ ಸಿನಿಮಾದಿಂದ ಏನೇನ್ ಆಗ್ಬೋದು ಅಂತ ನೀವು ನಿರೀಕ್ಷೆ ಪಡ್ತಾ ಇದ್ದೀರಾ?
ಆ, ಅಂದ್ರೆ ಹೆಣ್ಮಕ್ಳಿಗೆ ಗೌರವ ಸಿಗ್ಬೋದು ಅಂತ ನನ್ನ ಒಂದು ನ- ಇದು. ಯಾಕೆಂದ್ರೆ ತುಂಬಾ ಸಂಪ್ರದಾಯದ ಹೆಸರುಗಳಲ್ಲಿ ಹೆಣ್ಮಕ್ಳಿಗೆ ಹಿಂದೆ ಉಳಿಸ್ಬಿಡ್ತಿದ್ದಾರೆ. ನಾವ್ ಎಷ್ಟೇ ಮುಂದೆ ಹೋಗಿದ್ರು ಸಹ ಆ ಈಗ್ಲೂ ಕೂಡ ಹಳೆ ಹಳ್ಳಿಗಳಲ್ಲೆಲ್ಲ ನಾನು ಆ ರೀತಿ ಒಂದು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಟೈಮ್ ಅಲ್ಲೆಲ್ಲ ಆತರ ಅದು ಕರೆಕ್ಟ್ ಅಲ್ಲ ಅನ್ಸುತ್ತೆ.
ಹೌದು.
ಮೂವಿಲೇ ಹೇಳ್ದಂಗೆ ದೇವ್ರಿಗೆ ಅಭಿಷೇಕ ಮಾಡ್ತಾರೆ, ಆದ್ರೆ ಹೆಣ್ಮಕ್ಳಿಗೆ ಯಾಕೆ ಆತರ ಒಂದು ದೌರ್ಜನ್ಯ ನಡೀತಿದೆ? ಸೊ ಹಂಗಾಗಿ ಅದನ್ನೆಲ್ಲ ಸ್ವಲ್ಪ ತಿದ್ಕೋಬೇಕು. ಆ, ಎಷ್ಟೇ ನಮ್ ಸಂಪ್ರದಾಯ ಹಾಗಂತ ಸಂಪ್ರದಾಯನೂ ಬಿಡೋ ಹಾಗಿಲ್ಲ. ನಮ್ಮ ಸಂಪ್ರದಾಯ ಜೊತೆಗೆ ಹೆಣ್ಮಕ್ಳಿಗೆ ಸಪೋರ್ಟಿವ್ ಆಗಿ ನಿಲ್ಬೇಕು ಅನ್ನೋದೇ ನನ್ನ ಉದ್ದೇಶ.
ಓಕೆ, ಫೈನಲ್ ಆಗಿ vinay rajkumar ಅವರ ಬಗ್ಗೆ ಹೇಳೋದಾದ್ರೆ, ಡಿಫ್ರೆಂಟ್ ಆಗಿ.
ಸರ್, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಯಾಕಂದ್ರೆ ನಾವ್ ಇದಕ್ಕೂ ಮುಂಚೆ ಎಲ್ಲಾನು ತುಂಬಾ ಸಾಫ್ಟ್ ಕ್ಯಾರೆಕ್ಟರ್ ಅಲ್ಲೇ ನೋಡಿದ್ವಿ. ಸೊ ಇದು ಅವ್ರದ್ದು ಹೊಸ ಪ್ರಯತ್ನ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಶಿವರಾಜ್ ಕುಮಾರ್ ಸರ್ ತರನೇ ಅವರು ಕೂಡ ಸ್ವಲ್ಪ ಪ್ರಯತ್ನ ಪಟ್ಟಿದ್ದಾರೆ. ಆಲ್ the best ಅವರಿಗೆ ಮುಂದೆ future. Thank you so much.
Thank you, thank you.